karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕಾನೂನಿನ ಚೌಕಟ್ಟಿನೊಳಗೆ ನಮ್ಮ ಹೋರಾಟ ಇರಲಿ, ಕಾನೂನಿನ ಬಿಟ್ಟು ನಾವು ಹೋಗೋದಿಲ್ಲ. ನಾವು ಒಂದೇ ಒಂದು ಮಂತ್ರ ಹೇಳಬೇಕು, ನನ್ನ ಜಮೀನು ನನ್ನ ಹೊಲ ನಾನು ಬಿಟ್ಕೊಡೋದಿಲ್ಲ, ನೀನ್ ಏನ್ ಮಾಡ್ತೀಯ ಮಾಡ್ಕೋ, ನಿನಗೆ ನೀನು ನಮ್ಮ ಜೊತೆನೆ ನಮ್ಮ ಹಳ್ಳಿಲೇ ಬೆಳೆದವನ್ ನೀನು. ಸಿದ್ದರಾಮಯ್ಯ ಅದ್ ಯಾವ ಊರಲ್ಲಿದ್ರು? ಸಿದ್ದರಾಮನ್ ಹುಂಡಿ ಅಂತ ಒಂದು ಹಳ್ಳಿಲಿದ್ರು, ಕುರಿ ಕಾಯ್ತಾ ಇದ್ದೆ ಅಂತ ಹೇಳ್ತಾರೆ ಅವ್ರೇನೆ. DK Shivakumar ಎಲ್ಲಿದ್ರು? ಕೆಂಪನ್ ದೊಡ್ಡಿನ ಏನದು ದೊಡ್ಡ ಆಲದ ಮರದ ಹತ್ರ ಅಲ್ಲಿ ಹುಟ್ಟಿರೋದು. ಹೌದಾ ಅಲ್ವಾ? ಯಡಿಯೂರಪ್ಪ ಎಲ್ಲಿ ಹುಟ್ಟಿರೋದು? ಇಲ್ಲೇ ಯಾವ್ದೋ ಒಂದು ಹಳ್ಳಿಲಿ ಹುಟ್ಟಿರೋದು, ಬೋಕನಹಳ್ಳಿ. ಕುಮಾರಸ್ವಾಮಿ ಎಲ್ಲಿ ಹುಟ್ಟಿರೋದು? ಹಳ್ಳಿ. ಎಲ್ಲ ಹಳ್ಳಿಯಿಂದ ಹೋಗಿ ನೀವು ನಮ್ಮ ಜನಪ್ಪ ನಮ್ಮವರು ಅಂತ ಪ್ರೀತಿ ವಿಶ್ವಾಸದಿಂದ ಏನೋ ಮಾಡ್ತೀರಿ, ಎಲ್ರಿಗೂ ಉದ್ಧಾರ ಮಾಡ್ತೀರಿ ಅಂತ ಓಟ್ ಹಾಕಿ ಕಳಿಸಿದ್ರೆ ನೀವು ನಮ್ಮ ಬಟ್ಲಿಗೆ ಕೈ ಹಾಕ್ಬಿಟ್ಟಿದ್ದೀರಲ್ಲ, ನಮ್ಮ ಊಟದ ತಟ್ಟೆಗೆ ಕೈ ಹಾಕಿದ್ದೀರಲ್ಲ, ನೀವೆಂತ ದ್ರೋಹಿಗಳು ಅಂತ ನಾವ್ ಹೇಳ್ಬೇಕಾಗತ್ತೆ. ಹೌದಾ ಅಲ್ವಾ? ನಮ್ಮ ತಟ್ಟೆಗೆ ಕೈ ಹಾಕ್ದವ್ರನ್ನ ದ್ರೋಹಿ ಅಂತೀರಾ ಅಥವಾ ಫ್ರೆಂಡ್ ಅಂತೀರಾ? ಜೋರಾಗಿ ಹೇಳಿ, ವಿಧಾನಸೌಧಕ್ಕೆ ಕೇಳ್ಬೇಕು. ನಂಬಿಕೆಗೆ ದ್ರೋಹಿ, ಕರೆಕ್ಟ್, ನಂಬಿಕೆಗೆ ದ್ರೋಹಿ. ನಾವು ನಂಬಿಕೆ ಕೊಟ್ಟಿದೀವಪ್ಪ ಒಂದು ಓಟು, ಹೋಗ್ಲಿ ಕೆಲಸ ಮಾಡಿಯಪ್ಪ ಅಂತ ಹೇಳಿ. ಅಂಥವ್ರು ಬಂದು ಅಮಾಯಕರ ಹೊಲನ ಕಿತ್ಕೊಂಡು ಏನೋ ಟೌನ್ಶಿಪ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಪಾಪ. ನೀವು ನಿಮ್ಮ ಸ್ವಂತ ಕೆಲಸಗಳು ಈಗ ಮನೆಯಲ್ಲಿ ಹೊಲದಲ್ಲಿ ಎಲ್ಲ ಕೆಲಸ ಇದೆ, ಮಕ್ಕಳ ಮರಿಗಳನ್ನ ನೋಡ್ಕೋಬೇಕು, ಶಾಲೆಗೆ ಕಳಿಸ್ಬೇಕು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಬಂದು ಹೋರಾಟ ಮಾಡಕ್ಕೆ ಕೂರಿಸಿ ಮನೆಯಲ್ಲೂ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಏನ್ ಮಾಡ್ಬೇಕು ಇವರಿಗೆಲ್ಲ? ನೋಡಿ, ನೀವು ಹೊಡಿತೀರೋ ಬಿಡ್ತೀರೋ ಗೊತ್ತಿಲ್ಲ, ನಿಮ್ಮ ಹೊಲ ನಿಮ್ಗೆ ಬರ್ಬೇಕು, ನಮ್ಮ ಅಪ್ಪವ್ರು ಮಾಡಿರೋ ಹೊಲ ನಮಗ್ ಬೇಕಿದು ಅನ್ನೋ ನಿರ್ಧಾರ ಮಾಡಿ ನಿಮ್ಮ ಹೋರಾಟದ ಜೊತೆ ನಾವು ನೈಜ ಹೋರಾಟಗಾರರ ವೇದಿಕೆ ಮತ್ತು ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟ ಎಲ್ಲ ನಿಮ್ಮ ಜೊತೆ ಇರ್ತೀವಿ. ನೀವು ಒಂದು ದಿನಾಂಕ ನಿಗದಿ ಮಾಡಿ ಇಲ್ಲಿಂದ ನೀವು ಪಾದಯಾತ್ರೆ ಹೊರಡಿ. ಇಲ್ಲಿ ಕೂತ್ರೆ ನಿಮ್ಮ ಕೂಗನ್ನ ಯಾರು ಕೇಳಲ್ಲ. ದಾರಿ ಉದ್ದಕ್ಕೂ ಘೋಷಣೆ ಕೂಗ್ತಾ ಹೋಗ್ಬೇಕು. ರೈತ ಮಹಿಳೆಯರು ಜಾಸ್ತಿ ಸಂಖ್ಯೆಯಲ್ಲಿ ಬರ್ಬೇಕು. ಯಾಕಂದ್ರೆ ಸ್ವಲ್ಪ ಮಟ್ಟಿಗೆ ಮಹಿಳೆಯರಂದ್ರೆ ಯಾರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳಲ್ಲ. ಆದ್ರಿಂದ ನೀವು ಮುಂದೆ ಇರ್ಬೇಕು, ರೈತರು ಜೆಂಟ್ಸ್ ಎಲ್ಲ ಹಿಂದೆ ಇರ್ಬೇಕು, ನಾವೆಲ್ಲ ನಿಮ್ ಜೊತೆ ಇರ್ತೀವಿ.